ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಭಾರತ ದೇಶದ ಪ್ರತಿಯೊಬ್ಬ ಮನುಷ್ಯನು ತನ್ನ ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕಾದರೆ ಪ್ರತಿನಿತ್ಯ ನಿರಂತರ ವ್ಯಾಯಾಮ ಹಾಗೂ ಉತ್ತಮವಾದ ಆಹಾರ ಮತ್ತು ನಿರಂತರವಾದ ಆರೋಗ್ಯ ತಪಾಸಣೆ ಮಾಡಿಸಿಕೊಂಡು ಜೀವನ ಶೈಲಿಯನ್ನು ಬದಲಾಯಿಸಿಕೊಂಡು ಸಂತೋಷದಿಂದ ಜೀವನ ಸಾಗಿಸಬಹುದಾಗಿರುತ್ತದೆ ಎಂಬುದಾಗಿ ಖ್ಯಾತ ಹೃದ್ರೋಗ ತಜ್ಞರಾದ ಡಾಕ್ಟರ್ ಭಾಸ್ಕರ್ ಕೆ ಎನ್ ಅವರು ಈ ದಿನ ಮೈಸೂರಿನ ರೋಟರಿ ಮೈಸೂರು ಉತ್ತರ ಜಿಲ್ಲಾ ಸಂಖ್ಯೆ ಮೂರು ಒಂದು ಎಂಟು ಒಂದರಲ್ಲಿ ವಾರದ ಸಭೆಯಲ್ಲಿ ವಿಶೇಷ ಉಪನ್ಯಾಸವನ್ನು ನೀಡಿರುತ್ತಾರೆ.
ಹಾಗೂ ಅವರ ಶ್ರೀಮತಿ ಬಂದಿದೆ. ರೋಟರಿ ಎಲ್ಲ ಪರವಾಗಿ ಆತ್ಮೀಯವಾದ ಸ್ವಾಗತವನ್ನು ಕೋರ್ತೇನೆ. ಹಾಗೆ ನಮ್ಮ ವಲಯ ಎಂಟರ ವಲಯ ಸೇನಾನಿಗಳು ಶ್ರೀಯುತ ಗಣೇಶ್ ಲಾಡ್ರವರು ಬಂದರೆ ಅವ್ರಿಗೂ ಸ್ವಾಗತವನ್ನು ಕೊಡ್ತೇನೆ.
ಇದೇ ಸಂದರ್ಭದಲ್ಲಿ ಅಧ್ಯಕ್ಷರಾದ ಪ್ರಭಾಕರ್ ಪಿ ಹಾಗೂ ಕಾರ್ಯದರ್ಶಿಯಾದ ಎಲ್ ಆರ್ Mahadevaswamy, ವಲಯ ಸೇನಾನಿ ಗಣೇಶ್ ಲಾಡ್ ಸಿ ವೈ ಹಾಗೂ ಸಂಘದ ಎಲ್ಲ ಪ್ರತಿನಿಧಿಗಳು ಭಾಗವಹಿಸಿದ್ದರು.
ನಮ್ಮ ಕ್ಲಬ್ಬಿನವರೇ ಆದಂಥ D G N D Somashekar ಅವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಕೊಡ್ತೇನೆ. ಹಾಗೆ ನಮ್ಮ ಕ್ಲಬ್ಬಿಗೆ ಹಾಗೂ ಅವರ ಶ್ರೀಮತಿ ಅವರು ಬಂದಿದ್ದಾರೆ. ರೋಟರಿ ಎಲ್ಲ ಪರವಾಗಿ ಆತ್ಮೀಯವಾದ ಸ್ವಾಗತವನ್ನು ಕೋರ್ತೇನೆ. ಹಾಗೆ ನಮ್ಮ ವಲಯ ಎಂಟರ ವಲಯ ಸೇನಾನಿಗಳು ಶ್ರೀಯುತ ಗಣೇಶ್ ಲಾಡ್ರವರು ಬಂದರೆ ಅವ್ರಿಗೂ ಸ್ವಾಗತವನ್ನು ಕೊಡ್ತೇನೆ. ನಮ್ಮ ಕ್ಲಬ್ಬಿನವರೇ ಆದಂಥ D G N D Somashekar ಅವರು ಬಂದರೆ ಅವ್ರಿಗೂ ಸ್ವಾಗತವನ್ನು ಕೊಡ್ತೇನೆ. ಹಾಗೆ ನಮ್ಮ ಕ್ಲಬ್ಬಿಗೆ ಹೊಸದಾಗಿ ಸೇರಲು ಬಂದಿರುವವರು ಶಿವಮೊಗ್ಗ ರಿವರ್ ಸೈಡ್ ಕ್ಲಬ್ನ ಸೋಮಶೇಖರ್ ಅವರು, ಅವರು ಸ್ವಾಗತವನ್ನು ಕೊಡ್ತೇನೆ. ದೇವರಾಜ್ರವರು ಅವ್ರಿಗೂ ಸ್ವಾಗತವನ್ನು ಕೊಡ್ತೇನೆ. ಮತ್ತು
ಗಂಗಾಧರ್ ಗಂಗಾಧರ್.
ಗಂಗಾಧರ್ ಅವರು ಅವ್ರಿಗೂ ಸ್ವಾಗತವನ್ನು ಕೊಡ್ತೇನೆ. ಮಲ್ಲಪ್ಪನವರು ಅವ್ರಿಗೂ ಸ್ವಾಗತವನ್ನು ಕೊಡ್ತೇನೆ. ಮತ್ತೆ ಪತ್ರಿಕಾ ಮಾಧ್ಯಮದವರು Janaki ಟಿವಿನವರು ಅಂದರೆ ಅವ್ರಿಗೂ ಸ್ವಾಗತವನ್ನು ಕೊಡ್ತೇನೆ. ಬಂದಿರುವ ಎಲ್ಲ ರೋಟರಿ ಬಂಧುಗಳಿಗೂ ಸ್ವಾಗತ ಕೋರಿ ನನ್ನ ಸ್ವಾಗತ ನುಡಿಗಳಿಗೆ ಮುಚ್ಚಿ ಹಾಕ್ತೀನಿ.
ಇದು ಬಹುಶಃ ನನ್ನ ವಲಯ ಸೇನಾನಿಯಾಗಿ ಒಂದು ಕಡೆಯ ಮೀಟಿಂಗ್ ಅಂತ ಅನ್ಕೊಂಡಿದ್ದೀನಿ ಈ ಸಾಲಿನಲ್ಲಿ. ಮತ್ತು ಮುಂದಿನ ಸಾಲಿನಲ್ಲಿ ಅವರಿಗೆ ಶುಭ ಕೋರ್ತಾ, ಇವತ್ತು ನಮ್ಮ ಇದಕ್ಕೆ ಡಾಕ್ಟರ್ ಬಂದಿದ್ದಾರೆ. ಬಟ್ ಅವರು ತುಂಬ ಜನಕ್ಕೆ ಅವ್ರ ಬಗ್ಗೆ ಗೊತ್ತಿಲ್ಲ. ಆ, ಈಗ ತುಂಬ ಜನ ಕೇಳಿದ್ರು ಯಾರು ಏನು ಅಂತ ಕೇಳ್ತಾ ಇದ್ರು. ಬಟ್ ನಾನು ನನ್ನ ಸ್ವಂತ ಅನಿಸಿಕೆಯಲ್ಲಿ ನನ್ನ ಜೀವ ಉಳಿಸೋದೇ ಡಾಕ್ಟರ್ ಅವರು. ಯಾಕಂದರೆ ನಾವು ಸಾಮಾನ್ಯವಾಗಿ ಅವರು ಪರಿಚಯ ಮಾಡ್ತೀವಿ, ಹಾಗೆ ಹೋಗ್ತೀವಿ ಮಾಡ್ತೀವಿ. ನನ್ನ ಸ್ವಂತ ಅನುಭವದಿಂದ ಆಗಿದ್ದು ನನಗೆ ನನಗೆ ನಾನು ನನ್ನ ಸ್ವಂತ ಅನುಭವ ಫಸ್ಟ್ ಹೇಳ್ಬಿಡ್ತೀನಿ.
ಡಾಕ್ಟರ್ಗಳೆಲ್ಲ ವಿಚಾರಿಸಿದಾಗ ಎಲ್ಲರೂ ತುಂಬ ಬ್ಯುಸಿ ಇದ್ದರು. ಒಂದು ವಾರ ಹದಿನೈದು ದಿನ ಶೆಡ್ಯೂಲ್ ಇತ್ತು. ನಾನು ಸುಮ್ಮನೆ ಒಂದು ವೆಬ್ಸೈಟಲ್ಲಿ ಚೆಕ್ ಮಾಡ್ತಾ, ಯಾರು ಇವರು ಕಾರ್ಡಿಯಾಲಜಿಸ್ಟ್ ಚೆಕ್ ಮಾಡಿದಾಗ ನಮ್ಮಲ್ಲಿ ಆಗ ಆರೋಗ್ಯ ಅಂತ ಡಾಕ್ಟರ್ ಇದ್ದರು ಬೊಮ್ಮ ಬಜಾರಲ್ಲಿ. ಸೀದಾ ಹೋದೆ. ನಾನು ನೋಡಿ ಪರೀಕ್ಷೆ ಮಾಡಿ ಒಂದು ಸ್ವಲ್ಪ ಬ್ಲಡ್ ಚೆಕ್ ಚೆಕ್ ಮಾಡಿಸಿದೆ ಅಂದರು. ಸೊ ನೆಕ್ಸ್ಟ್ ಡೇ ನವೆಂಬರ್ ಒಂದು ಸರ್ಕಾರಿ ರಜೆ ಇತ್ತು. ಸರ್ಕಾರಿ ರಜೆ ಆಯಿತು. ಅವತ್ತು ಶಾಲೆ ಕೂಡ ವ- ವಿರಾಮ ಇದ್ರಿಂದ ಬ್ಲಡ್ ಚೆಕ್ ಮಾಡಿಸೋದ್ರಿಂದ ಬರ್ತಾ ಇದೆ. ಆ ಬರೋ ಸಮಯದಲ್ಲಿ ನನಗೆ ಹೃದಯಾಘಾತ ಆಯಿತು. ನಾನು ಒಬ್ಬನೇ ಇದ್ದೆ ಕಾರಲ್ಲಿ, ನನಗೆ ಗೊತ್ತಿರಲಿಲ್ಲ. ನನ್ನ ಮೈಯೆಲ್ಲ ಬೋರ್ತಾ ಇತ್ತು, ತೋಳೆಲ್ಲ ತುಂಬ ನೋವು ಬರ್ತಾ ಇತ್ತು, ಹೃದಯ ಚುಚ್ಚಿದಂಗೆ ಆಗ್ತಾ ಇತ್ತು. ನಾನೇನು ಮಾಡಿದೆ, ಕಣ್ಣಲ್ಲಿ ಜ್ಞಾಪಕ ಬಂದು ನಾನು ಸೀದಾ ಅವರ ಇದಕ್ಕೆ ಬೊಮ್ಮ ಬಜಾರ್ ಕ್ಲಿನಿಕ್ಗೆ ಹೋದೆ. ನನಗೆ ವಿತಿನ್ ಟೈಮಲ್ಲಿ ಬಂದರು. ನನ್ನ ಬಗ್ಗೆ ಏನು ಪೂರ್ವಾಪರ ವಿಚಾರಣೆ ಮಾಡಲಿಲ್ಲ. ನನ್ನ ಅಣ್ಣಗೆ ಫೋನ್ ಮಾಡಿ ಹೇಳಿದೆ ಬರ್ತಾ ಇದ್ದೀನಿ ಅಂತ. ನಮ್ಮ ಅಣ್ಣ ಬರ್ತಾ ಇದ್ದಂಗೆ ಅಣ್ಣ ಅಷ್ಟೇ. ಬಟ್ ಡಾಕ್ಟ್ರು ಬಂದರು. ಬಂದು ನನ್ನನ್ನು ಪೂರ್ತಿ ತಗೊಂಡು ಮಾನಿಟರ್ ಮಾಡಿಕೊಂಡು ಆ ಒಂದು ಇಪ್ಪತ್ತು ನಿಮಿಷ ತುಂಬಾ ವಿವಿಧ ರೀತಿಯ ಇದನ್ನ ಔಷಧಿಗಳನ್ನು ಕೊಟ್ಟರು. ನನಗೆ ಏನಾಗ್ತಿದೆ ಗೊತ್ತಾಗ್ತಿಲ್ಲ. ನನಗೆ ತುಂಬಾ ಇದಾಗ್ತಿತ್ತು, ನೋವಾಗ್ತಿತ್ತು. ಹೃದಯದಲ್ಲಿ ಏನೋ ಒಂಥರ ಚುಚ್ಚಿದಂಗೆ ಭಾವನೆ ಇತ್ತು. ಆ ಸಮಯದಲ್ಲಿ ನನಗೆ ನನಗೆ ಪೂರ್ತಿ ಧೈರ್ಯ ಹೇಳ್ಕೊಂಡು ಸುಮಾರೆಲ್ಲ ಸಿಸ್ಟರ್ಗಳು ಇವರು ಸಾರೆಲ್ಲ ಸೇರ್ಕೊಂಡು ಪೀರಿಯಾಡಿಕಲ್ ಪಟ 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 ಅಂತ ಇಂಜೆಕ್ಷನ್ ಚೇಂಜ್ ಮಾಡ್ತಾ ಹೋದ್ರು. ಒಂದು ಹದಿನೈದು ಇಪ್ಪತ್ತು ನಿಮಿಷದಿಂದ ನನಗೆ ಸ್ವಲ್ಪ ನೋವು ಕಮ್ಮಿ ಆಯಿತು. ಆನಂತರ ಹೇಳಿದ್ರು, ನಿಮ್ಮದು ಫಾ ಹಾರ್ಟ್ ರೇಟು ಬರೀ ಫಾರ್ಟಿ ಪರ್ಸೆಂಟ್ ಆಗಿದೆ, ರಿಕವರ್ ಆಗೋದು ನಿಮ್ಗೆ ಇನ್ನೂ ಆಂಜಿಯೋಗ್ರಾಮ್ ಮಾಡಿಸಿದ್ರೆ ಒಳ್ಳೇದು ಅಂತ ಅಂದರು. ಸೊ ಹಾಗಾಗಿ ಮತ್ತೆ ನಮ್ಮ ಸೆಕೆಂಡ್ ಒಪಿನಿಯನ್ನು ನಮ್ಮ ಅಂಕಲ್ ಇದ್ರು, ಅವ್ರು ಕೇಳಿ ಅವರಿಂದ ಮತ್ತೆ ಜಯದೇವ ರೆಫರ್ ಮಾಡಿ ಅಲ್ಲಿ ಹೋಗಿದ್ವಿ. ಅಲ್ಲಿ ಸದಾನಂದ ಡಾಕ್ಟ್ರೇ ಬಂದು ನೋಡಿದ್ರು. ಅವ್ರು ಹೇಳಿದ ಒಂದೇ ಮಾತು, ನೀವು ವೆರಿ ಲಕ್ಕಿ ಅಂತ ಹೇಳಿದ್ರು. ಯಾಕೆ ಸರ್ ಅಂತ ಕೇಳಿದೆ. ನನಗೆ ಇನ್ ಟೈಮಲ್ಲಿ ಕೊಟ್ಟಿದ್ದ ಪ್ರಾಪರ್ ಮೆಡಿಕೇಶನ್ಸ್ ಕ್ಲಾಟ್ ರಿಮೂವ್ ಆಗಿತ್ತು. ಸಾಮಾನ್ಯವಾಗಿ ಕ್ಲಾಟ್ ರಿಮೂವ್ ಆಗೋದಿಲ್ಲ, ಸ್ಟೆಂಟ್ ಹಾಕಬೇಕಿತ್ತು. ನಾನು ಸ್ಟೆಂಟ್ ಕೂಡ ರೆಡಿ ಆಗಿಬಿಟ್ಟಿದೆ. ಬಟ್ ಆ ಒಂದು ಟೈಮಲ್ಲಿ ಕೊಟ್ಟಿದ್ದ ಪರ ಏನು ತ್ವರಿತವಾದ ಚಿಕಿತ್ಸೆ ಅದು ಮುಖ್ಯ ಆಗಿತ್ತು. ಅದು ನಮ್ಮ ಬೇರೆ ನಮ್ಮ ವೈದ್ಯಕೀಯ ಮಿತ್ರರ ಸಲಹೆಗಳು ಎಲ್ಲ ಹೇಳಿದ ಒಂದೇ ಮಾತು, ಈ ಮೆಡಿಸಿನ್ಸ್ಗಳನ್ನು ಯಾರೂ ರೆಕಮೆಂಡ್ ಮಾಡಲ್ಲ, ತುಂಬ ಗೊತ್ತಿರೋ ಮಾತ್ರ ಮಾಡ್ಲಿಕ್ಕೆ ಸಾಧ್ಯ ಅಂತ. ಹಾಗೆ ನಾನು ಇವತ್ತು ಜೀವನದಲ್ಲಿ ಇದ್ದೀನಿ ಅಂದ್ರೆ ಅದಕ್ಕೆ ಕಾರಣ ಡಾಕ್ಟರ್ ಭಾಸ್ಕರ್ ಸರ್. ಯಾಕಂದ್ರೆ ಗುರ್ತಿಲ್ಲ, ಪರಿಚಯ ಇಲ್ಲ, ನಾವು ರೆಫರೆನ್ಸ್ ಮೇಲೆ ಹೋಗ್ತೀವಿ. ನಮ್ಗೆ ಏನು ಇಲ್ಲ ನಮ್ಮ ಬಗ್ಗೆ ತುಂಬ ತಿಳಿದು ಮತ್ತೆ ಪಾಕೆಟ್ ಫ್ರೆಂಡ್ಲಿ, ನಮ್ಗೆ ಯಾವುದೇ ರೀತಿ ಹೆವಿ ಬಜೆಟ್ ಇದು ಮಾಡಲಿಲ್ಲ. ಹಾಗೆ ನಾನು ಅವರನ್ನ ನನ್ನ ಮನಸ್ಪೂರ್ವಕ ಧನ್ಯವಾದ ಹೇಳ್ಕೊಂಡು ಅವರ ಕಿರು ಪರಿಚಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಡಾಕ್ಟರ್ ಕೆ ಎನ್ ಭಾಸ್ಕರ್ ಅವರು ಮೈಸೂರಿನ ಹೆಸರಾಂತ ಹೃದಯ ತಜ್ಞರು. ಕಳೆದ ಇಪ್ಪತ್ತೈದು ವರ್ಷಗಳಿಂದ ಮೈಸೂರಿನ ಜನತೆಗೆ ನಿಸ್ವಾರ್ಥ ಸೇವೆಯನ್ನು ತಮ್ಮ Bhaskar heart centre multi speciality ಆಸ್ಪತ್ರೆ ಮೂಲಕ ಸೇವೆ ಸಲ್ಲಿಸುತ್ತಾ ಬಂದಿದ್ದಾರೆ. ಪ್ರಸ್ತುತ ಇವರು ತಮ್ಮದೇ ಭಾಸ್ಕರ್ ಹಾರ್ಟ್ ಸೆಂಟರ್ ಮತ್ತು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಡೈರೆಕ್ಟರ್ ಕೂಡ ಆಗಿದ್ದಾರೆ. ಇವರು ನಂಜನಗೂಡಿನ ಕುಪ್ಪರವಳ್ಳಿ ಗ್ರಾಮದಲ್ಲಿ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಜನಿಸಿದರು. ಇವ್ರ ತಂದೆ ಕೆ ಆರ್ ನಾಗರಾಜರಾವ್ ಹಾಗೂ ತಾಯಿ ಶ್ರೀಮತಿ ಅನ್ಸೂಯರವರು. ಇವ್ರ ತಂದೆ ಮಂಡ್ಯದಲ್ಲಿ ರೈಲ್ವೆ ಇಲಾಖೆಯಲ್ಲಿ ಸ್ಟೇಷನ್ ಮಾಸ್ಟರ್ ಆಗಿದ್ದರು. ಡಾಕ್ಟರ್ ಭಾಸ್ಕರ್ ಅವರು ಎಂಬತ್ತೆಂಟರಲ್ಲಿ ಮೈಸೂರು ಮೆಡಿಕಲ್ ಕಾಲೇಜಲ್ಲಿ ಎಂ ಬಿ ಬಿ ಎಸ್ ಪದವಿ ತಗೊಂಡ್ರು. ತೊಂಬತ್ತೆರಡರಲ್ಲಿ ಮುಂಬೈನ ಟೋಪಿವಾಲಾ ನ್ಯಾಷನಲ್ ಮೆಡಿಕಲ್ ಕಾಲೇಜಿಂದ ಎಂ ಡಿ ಪದವಿ ತಗೊಂಡ್ರು. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಮುಂಬೈನ ಲೋಕಮಾನ್ಯ ತಿಲಕ್ ಮೆಡಿಕಲ್ ಕಾಲೇಜಿಂದ D M doctorate in medicine ಪದವಿನ ಹಾರ್ಟ್ ಕ್ಷೇತ್ರದಲ್ಲಿ ತಗೊಂಡಿದ್ದಾರೆ. ಡಾಕ್ಟರ್ ಭಾಸ್ಕರ್ ಸರ್ ಮೈಸೂರಿನ Apollo B G S hospital, Manipal hospital ಹಾಗೂ ಮಿಷನ್ ಹಾಸ್ಪಿಟಲ್ ಕೂಡ ಕನ್ಸಲ್ಟೆಂಟ್ ಡಾಕ್ಟರ್ಗೆ ಸೇವೆಯನ್ನು ಕೊಡ್ತಾ ಇದ್ದಾರೆ. ಇವರು ಮಕ್ಕಳು ಮತ್ತು ವಯಸ್ಕರ ಎಕೋ ಕಾರ್ಡಿಯೋಗ್ರಫಿಯಲ್ಲಿ ಅಗಾಧವಾದ ಅನುಭವ ಉಳ್ಳವರಾಗಿದ್ದಾರೆ. ಅಲ್ಲದೆ ಹೃದ್ರೋಗ ಸಮಸ್ಯೆಗಳನ್ನು ಪರಿಹರಿಸುವ ನಿಟ್ಟಿನಲ್ಲಿ ಆಂಜಿಯೋಗ್ರಾಮು, ಆಂಜಿಯೋಪ್ಲಾಸ್ಟಿ, ಪೇಸ್ ಮೇಕರ್ ಅಳವಡಿಕೆಯಲ್ಲಿ ತುಂಬಾನೇ ನಿಷ್ಣಾತರಾಗಿದ್ದಾರೆ. ಡಾಕ್ಟರ್ ಭಾಸ್ಕರ್ ಅವರು ನೂ ಮುನ್ನೂರಕ್ಕೂ ಹೆಚ್ಚು ವೈದ್ಯಕೀಯ ಸಮ್ಮೇಳನಗಳಲ್ಲಿ, ಕಮ್ಮಟಗಳಲ್ಲಿ, ಸೆಮಿನಾರ್ಗಳಲ್ಲಿ ತಮ್ಮ ಲೇಖನಗಳನ್ನು, ವಿಚಾರಧಾರೆಗಳನ್ನು ಮಂಡಿಸಿದ್ದಾರೆ. ಅನೇಕ ಕಠಿಣವಾದ ರೋಗಸ್ಥಿತಿಗಳ ಎಕೋಡಾಪ್ಲರ್ ಬಗ್ಗೆ ಸುಲಲಿತವಾಗಿ ಪ್ರಸ್ತುತಪಡಿಸಿ ವೈದ್ಯಕೀಯ ಸಮುದಾಯದಲ್ಲಿ ಅತ್ಯಂತ ಶ್ಲಾಘನೆ ಕೂಡ ಗಳಿಸಿದ್ದಾರೆ. ಇವರು Cardiological Society of India, Indian Academy of Echocardiography, Indian College of Invasive Cardiology ಹಾಗೂ Paediatric Cardiology Society of India ಆಜೀವ ಸದಸ್ಯರನ್ನು ಹೊಂದಿದ್ದಾರೆ. ಡಾಕ್ಟರ್ ಭಾಸ್ಕರ್ ಅವರು Cardiological Society of India Mysuru ಶಾಖೆಯ ಎರಡ್ ಸಾವಿರದ ಒಂದು ಎರಡರಲ್ಲಿ ಉಪಾಧ್ಯಕ್ಷರಾಗಿ, ಎರಡು ಮೂರರಲ್ಲಿ ಕಾರ್ಯದರ್ಶಿಯಾಗಿ, ಹದಿನಾರು ಹದಿನೇಳರಲ್ಲಿ ಅಧ್ಯಕ್ಷರಾಗಿ ಕೂಡ ಸೇವೆ ಸಲ್ಲಿಸಿದ್ದಾರೆ. ಅಲ್ಲದೆ ಎರಡ್ ಸಾವಿರದ ಆರರಲ್ಲಿ ಮೈಸೂರಿನಲ್ಲಿ ನಡೆದ ಕರ್ನಾಟಕ ರಾಜ್ಯ ಮಟ್ಟದ ಹೃದ್ರೋಗ ತಜ್ಞರ ಸಮ್ಮೇಳನ ಸಂಘಟನಾ ಕಾರ್ಯದರ್ಶಿಯಾಗಿ ಅತ್ಯಂತ ಜನಮನ್ನಣೆಯನ್ನು ಕೂಡ ವೈದ್ಯಕೀಯ ಕ್ಷೇತ್ರದಲ್ಲಿ ಗಳಿಸಿದ್ದಾರೆ. ಇದಲ್ಲದೆ ಡಾಕ್ಟರ್ ಭಾಸ್ಕರ್ ಅವರು ರಾಜ್ಯ ಮಟ್ಟದ ಕಾರ್ಡಿಯಾಲಜಿ ಕ್ವಿಜ್ ಸ್ಪರ್ಧೆಯನ್ನು ಎಂ ಡಿ ಸ್ನಾತಕೋತ್ತರ ವಿದ್ಯಾರ್ಥಿಗಳಿಗೆ ಎರಡ್ ಸಾವಿರದ ಏಳರಲ್ಲಿ ಕ್ವಿಜ್ ಮಾಸ್ಟರ್ ಆಗಿ ನಡೆಸಿಕೊಟ್ಟಿರ್ತಾರೆ. ಇವರು ರೇಡಿಯೋ, ದೂರದರ್ಶನ, ಅನೇಕ ಹೃದ್ರೋಗ ಜನಜಾಗೃತಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದಾರೆ. ಇವರ ಹೃದಯವಂತಿಕೆ ಹಾಗೂ ರೋಗಸ್ನೇಹಿ ಮನೋಭಾವ ಶ್ಲಾಘನೀಯ. ಜನಹಿತಕ್ಕಾಗಿ ಇವರು ಅನೇಕ ಉಚಿತ ಹೃದಯೋಗ ಆರೋಗ್ಯ ಚಿಕಿತ್ಸಾ ಶಿಬಿರಗಳನ್ನು ಮೈಸೂರು, ಬನ್ನೂರು, ಕೆ ಆರ್ ನಗರ, ಹುಣಸೂರು, ಚಾಮರಾಜನಗರ ಮುಂತಾದಗಳಲ್ಲಿ ನಡೆಸಿಕೊಟ್ಟಿದ್ದಾರೆ. ಹೃದ್ರೋಗ ಕ್ಷೇತ್ರಕ್ಕೆ ಡಾಕ್ಟರ್ ಭಾಸ್ಕರ್ ನೀಡಿರುವ ಕೊಡುಗೆಯನ್ನು ಗುರುತಿಸಿ ಅನೇಕ ಸಂಘ ಸಂಸ್ಥೆಗಳನ್ನು ಗೌರವಿಸಿವೆ. ಅವುಗಳಲ್ಲಿ ಪ್ರಮುಖವಾದವು ಮೈಸೂರು ಫಿಸಿಷಿಯನ್ ಮತ್ತು ಮೆಡಿಕಲ್ ರಿಸರ್ಚ್ ಟ್ರಸ್ಟ್ ಎರಡ್ ಸಾವಿರದ ಒಂಬತ್ತರಲ್ಲಿ ಆನ್ಯುವಲ್ ಓರೇಷನ್ ಅವಾರ್ಡ್. ಈ ಸಂದರ್ಭದಲ್ಲಿ ಯುವ ಭಾರತದಲ್ಲಿ ಹೆಚ್ಚುತ್ತಿರುವ ಹೃದ್ರೋಗ ಸಮಸ್ಯೆಯ ಮಹಾ ಉಪನ್ಯಾಸ ನೀಡಿದ್ದಾರೆ. ಮೈಸೂರಿನ ಕಾರ್ಡಿಯಾಲಜಿಕಲ್ ಸೊಸೈಟಿ ಆಫ್ ಇಂಡಿಯಾ ಹದಿನೆಂಟು ಹತ್ತೊಂಬತ್ತರ ಸಾಲಿನಲ್ಲಿ ಇವರ ಆತ್ಮೀಯ ಅದ್ವಿತೀಯ ಕೊಡುಗೆಯನ್ನು ಗುರುತಿಸಿ ಅವರನ್ನು ಸನ್ಮಾನಿಸಿದ್ದಾರೆ. Shri Sharada Credit Co Operative Society Mysuru ಇವರು ಡಾಕ್ಟರ್ ಭಾಸ್ಕರ್ ಅವರ ಜನಸೇವೆ ಗುರುತಿಸಿ ಎರಡ್ ಸಾವಿರದ ಆರರಲ್ಲಿ ಕೂಡ ಸನ್ಮಾನ ಮಾಡಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕೂಡ ಮೈಸೂರಿನ ಆದರ್ಶ ಸೇವಾ ಸಂಘ ಇವರಿಗೆ ಆದರ್ಶ ಸೇವಾರತ್ನ ಪ್ರಶಸ್ತಿ ನೀಡಿ ಗೌರವಿಸಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪುಟ್ಟರಂಗಪ್ಪ ಟ್ರಸ್ಟ್ನ ವತಿಯಿಂದ ಡಾಕ್ಟರ್ ಭಾಸ್ಕರ್ ಅವರ ಜನಸೇವೆಯನ್ನು ಗುರುತಿಸಿ ಶ್ರೀಕಂಠ ಮಠ ಹೆಸರಲ್ಲಿ ಸನ್ಮಾನಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಾನು ಅಧ್ಯಕ್ಷನಾಗಿದ್ದೆ ಎಚ್ ಡಿ ಕೋಟೆ. ಆ ಟ- ಸಮಯದಲ್ಲಿ ನಮ್ಮ ಕೋಟೆ ತಾಲೂಕಿನ ಜನರಿಗೂ ತುಂಬಾ ಅವರು ಸಹಾಯ ಮಾಡಿದ್ದು ಗಮನಿಸಿ, ವೃತ್ತಿಪರ ಸೇವೆಯನ್ನು ಗುರುತಿಸಿ ಡಾಕ್ಟರ್ಗೆ ಸನ್ಮಾನ ಮಾಡಿದ್ವಿ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ರೋಟರಿ ಕ್ಲಬ್ ಜಯನಗರ ಮೈಸೂರು ವತಿಯಿಂದ ಕೂಡ ಇವರಿಗೆ ವೃತ್ತಿಪರ ಸೇವೆಯನ್ನು ಸನ್ಮಾನ ಆಗಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮೈಸೂರಿನ ಕಾರ್ಡಿಯಾಲಜಿಕಲ್ ಸೊಸೈಟಿ ಆಫ್ ಇಂಡಿಯಾ ತನ್ನ ಬೆಳ್ಳಿ ಮಹೋತ್ಸವದಲ್ಲಿ ಹೃದ್ರೋಗ ಕ್ಷೇತ್ರಕ್ಕೆ ಡಾಕ್ಟರ್ ಭಾಸ್ಕರ್ ಅವರು ನೀಡಿರುವ ಕೊಡುಗೆಯನ್ನು ಗುರುತಿಸಿ ಇವರನ್ನು ಸನ್ಮಾನಿಸಿದ್ದಾರೆ. ಭಾಸ್ಕರ್ ಅವರ ಹವ್ಯಾಸಗಳು ಪುಸ್ತಕಗಳನ್ನು ಓದೋದು, ಚೆಸ್ ಆಡೋದು, ಸಂಗೀತ ಕೇಳೋದು, ಯೋಗ ಹಾಗೂ ಧ್ಯಾನ ಸಾಧನೆ ಮಾಡ್ತಾರೆ.
ಡಾಕ್ಟರ್ ಭಾಸ್ಕರ್ ಅವರ ಸಹಧರ್ಮಿಣಿ ಶ್ರೀಮತಿ ಡಾಕ್ಟರ್ ಸುಜಾತರವರು ಮನಃಶಾಸ್ತ್ರಜ್ಞರು ಹಾಗೂ ಭಾಸ್ಕರ್ ಹಾರ್ಟ್ ಸೆಂಟರ್ನ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್, ಆಡಳಿತಾಧಿಕಾರಿಯಾಗಿದ್ದಾರೆ. ಇವರ ದಂಪತಿಗಳ ಪುತ್ರ master Pranav K Bhaskar computer engineer ಹಾಗೂ ಇವರು ಪ್ರತಿಭಾನ್ವಿತ ಕೊಳಲು ವಾದಕ ಕೂಡ ಆಗಿದ್ದಾರೆ. ಡಾಕ್ಟರ್ ಭಾಸ್ಕರ್ ಅವರಿಗೆ ಇಬ್ಬರು ಸಹೋದರರಿದ್ದಾರೆ ಹಾಗೂ ಇಬ್ಬರು ಸಹೋದರರಿದ್ದಾರೆ. ಇವರೆಲ್ಲರೂ ಅವರವರದೇ ಕ್ಷೇತ್ರದಲ್ಲಿ ಉತ್ತಮ ಸಾಧನೆ ಮಾಡಿಕೊಂಡು ಬಂದಿದ್ದಾರೆ. ಇವರೇ ನಮ್ಮ ಇವತ್ತಿನ ಅತಿಥಿ ಡಾಕ್ಟರ್ ಭಾಸ್ಕರ್ ಅವರು.
ಬೇಡಿಕೆ ತಂದಿದ್ದಾರೆ. ಪ್ರಮತ ಪ್ರಿನ್ಸ್ ಅವ್ರ ಕಡೆಯಿಂದ ಇವರು ಬಂದಿದ್ದು. ಈ ಮಗು ಒಂಬತ್ತು ವರ್ಷ, ತಲಸೇಮಿಯಾ ಅಂತ ಕಾಯಿಲೆಯಿಂದ ಬಳಲ್ತಾ ಇದೆ. ಅವ್ರಿಗೆ ಬೋನ್ ಟ್ರಾನ್ಸ್ಪ್ಲಾಂಟ್ ಟ್ರಾನ್ಸ್ಪ್ಲಾಂಟ್ ಮಾಡಬೇಕು ಅಂತ ಹೇಳಿದ್ದಾರೆ ಡಾಕ್ಟರ್. ಸೊ ಅದು ಸುಮಾರು ಇಪ್ಪತ್ತೆರಡು ಇಪ್ಪತ್ತರಿಂದ ಇಪ್ಪತ್ತೆರಡು ಲಕ್ಷ ಆಗುತ್ತೆ ಅಂತ ಇದು ಮಾಡಿದ್ದಾರೆ. ನಮ್ಮ ಕ್ಲಬ್ಬಿಂದ ಎಷ್ಟಾಗುತ್ತೆ ಅಷ್ಟು ಕೊಡೋಣ ಈಗ. ಸಂಜೆ.
ನಿನ್ನೆ ನಮ್ಮ ಜೊತೆ ಮಾತಾಡಿರ್ತಾರೆ, ಇವತ್ತು ಹಾಸ್ಪಿಟಲ್ ಸೇರಿದ್ದಾರೆ, ಎದೆ ನೋವು ಬಂದು ಸಡನ್ ಆಗಿ ಐಸಿಯುನಲ್ಲಿ ಸೇರಿದ್ದಾರೆ, ಆಂಜಿಯೋಗ್ರಾಮ್ ಮಾಡಿದ್ದಾರೆ, ಅಥವಾ ಈ ರೀತಿಯಾದಂತಹ ವಿಚಾರಗಳನ್ನ ನಾವು ಈಗೀಗ ಆ, ಆದಷ್ಟು ಆಗಾಗ್ಯನೇ ಕೇಳ್ತಾ ಇರ್ತೀವಿ. ಇದರಿಂದ ಒಂದು ರೀತಿಯಾದಂತಹ ಆತಂಕ ಕೂಡ ಆಗ್ತಾ ಇರುತ್ತೆ, ಏನಪ್ಪಾ ಆ ಚಿಕ್ಕ ವಯಸ್ಸಿನಲ್ಲೇ ಆಗ್ತಾ ಇದೆಯಲ್ಲ ಅಂತ. ಹಿಂದಿನ ಕಾಲದಲ್ಲಿ ತಂದೆ ತಾಯಿಗಳನ್ನ ಮಧ್ಯಮ ವಯಸ್ಸಾದಂತ ಮಕ್ ಮಕ್ಕಳು ಕರ್ಕೊಂಡು ಬರ್ತಾ ಇದ್ರು ಹಾಸ್ಪಿಟಲ್ಗೆ, ಎದೆ ನೋವಿದೆ ಅಥವಾ ಮತ್ತೊಂದು ಚಿಕಿತ್ಸೆಗೆ ಅಂತ. ಈಗ ವಯಸ್ಸಾದವರನ್ನೇ ಚಿಕ್ಕ ಮಕ್ಕಳನ್ನ ಮಧ್ಯಮ ವಯಸ್ಕರನ್ನ ಕರ್ಕೊಂಡು ಬರುವಂತ ಪರಿಸ್ಥಿತಿ ಅಥವಾ ವಿಪರ್ಯಾಸ ನಾವು ಆ, ವಿಪರ್ಯಾಸ ಆಗ್ತಾ ಇದೆ, ನೋಡ್ತಾ ಇದ್ದೇವೆ. ಸೊ ಇದಕ್ಕೆ ಇದರಿಂದ ಒಂದು ರೀತಿಯಾದಂತಹ ದಿಗಿಲು ಬಂದಿದೆ. ಅದ್ರ ಜೊತೆಗೆ ಇದನ್ನ ನಿವಾರಣೆ ಮಾಡ್ಕೊಳ್ಳೋದು ಹೇಗೆ, ಇದಕ್ಕೆ ಮೂಲ ಕಾರಣ ಏನು, ಈ ಹೃದಯಾಘಾತದ ಆ, ಸಂಖ್ಯೆ ಯಾಕೆ ಹೆಚ್ಚಿಗೆ ಆಗ್ತಾ ಇದೆ, ನಿಜವಾಗ್ಲೂ ಇದು ಹೆಚ್ಚಿಗೆ ಆಗ್ತಾ ಇದೆ ನಮ್ಮಲ್ಲಿ ಅನ್ನುವಂಥದ್ದು. ಈಗ ನಾವು ಒಂದು ಇಪ್ಪತ್ತು ವರ್ಷಗಳ ಆಗು ಹೋಗನ್ನ ನಾವು ಗಮನಿಸಿದಾಗ ನಮಗೆ ಮೂರರಿಂದ ನಾಲ್ಕರಷ್ಟು ಪಟ್ಟು ಹೃದಯಾಘಾತ ಹೆಚ್ಚಿದೆ ಅಂತ ಹೇಳಬಹುದು. ಅಂದ್ರೆ ಇಪ್ಪತ್ತು ವರ್ಷದ ಹಿಂದೆ ಸಪೋಸ್ ಬರೀ ಒಂದು ಮೂರು ಪರ್ಸೆಂಟ್ ಇದ್ದಂತಹ ಸಂದರ್ಭ ಇದ್ರೆ ಈಗ ಅದು ನಿಯರ್ಲಿ ಹತ್ತರಿಂದ ಹನ್ನೊಂದು ಪರ್ಸೆಂಟ್, ಅಂದ್ರೆ ನಲವತ್ ಮೂವತ್ತೈದರಿಂದ ಅರವತ್ತೈದು ವರ್ಷ ಇರುವಂತಹ ಮಧ್ಯ ಮಧ್ಯಮ ವಯಸ್ಕರು ಮತ್ತೆ ಯುವಕರಲ್ಲಿ ಒಟ್ಟಿಗೆ ಹೇಳೋದಾದ್ರೆ ಒಂದು ಹತ್ತರಿಂದ ಹನ್ನೊಂದು ಪರ್ಸೆಂಟ್ ಜನಗಳಲ್ಲಿ ಹೃದಯದ ಒಂದು ಡೆವಲಪ್ಮೆಂಟ್ ಆಗಿದೆ. ಅವರಲ್ಲಿ ಕೆಲವರಿಗೆ ಹಾರ್ಟ್ ಅಟ್ಯಾಕ್ ಆಗಿರುತ್ತೆ ಅಥವಾ ಆಗಿ ಅವರು ಚಿಕಿತ್ಸೆಯನ್ನ ಪಡಿತಾ ಇರ್ತಾರೆ ಅನ್ನುವಂಥದ್ದು ಅಂಕಿಅಂಶಗಳ ಪ್ರಕಾರ ಗೊತ್ತಾಗ್ತಾ ಇರುವಂಥದ್ದು. ಅದೇನೆ ರೂರಲ್ ಏರಿಯಾದಲ್ಲಿ, ಗ್ರಾಮೀಣ ಆ, ಪ್ರದೇಶಗಳಲ್ಲಿ ಒಂದು ಮೂರರಿಂದ ನಾಲ್ಕು ಪರ್ಸೆಂಟ್ ಹೆಚ್ಚಿಗೆ ಅಂದ್ರೆ ಆರು ಪರ್ಸೆಂಟ್ ತನಕ ಕೂಡ ಇದೆ. ಇದೆಲ್ಲ ಮುಂಚೆ ಎರಡು ಪರ್ಸೆಂಟ್ ಗಿಂತ ಕಮ್ಮಿ ಇರ್ತಾ ಇತ್ತು ಇಪ್ಪತ್ತು ವರ್ಷದಿಂದ. ಇದಕ್ಕೆಲ್ಲ ಮೂಲ ಕಾರಣಗಳೇನು? ನಮ್ಮಲ್ಲಿ ಈಗ ಹೆಚ್ಚಿರುವಂತಹ ಆಧುನೀಕರತೆ ಇರ್ಬೋದು, ಅಥವಾ ವ್ಯಾಯಾಮದ ಕೊರತೆ ಇರ್ಬೋದು, ಸಕ್ಕರೆ ಕಾಯಿಲೆ ಹೆಚ್ಚಾಗ್ತಾ ಇರುವಂತಹದ್ದು, ಕೊಲೆಸ್ಟ್ರಾಲ್ ಇರುವಂತಹದ್ದು, ಮತ್ತೆ ಸ್ಟ್ರೆಸ್ ದಿನೇ ದಿನೇ ಹೆಚ್ಚುತ್ತಿರುವಂತಹ ಆ, ಮಾನಸಿಕ ಒತ್ತಡ, ಇದು ಎಲ್ಲ ಕೂಡ ಕಾರಣವಾಗ್ತದೆ. ಇದನ್ನೆಲ್ಲ ನಾವು ನಮಗೆ ಈಗ ಸಿಕ್ಕಿರುವಂತಹ ಒಂದು ಹದಿನೈದು ಇಪ್ಪತ್ತು ನಿಮಿಷಗಳಲ್ಲಿ ನಾವು ಇದರ ಬಗ್ಗೆ ಚರ್ಚೆ ಮಾಡೋಣ. ಇದನ್ನು ಒಂದೇ ಸೈಡಲ್ಲಿ ಸಂವಾದನೆ ಅಂತ ಆ, ಒಂದು ಸಂಭಾಷಣೆ ಅಂತ ತಿಳ್ಕೊಳ್ತೇನೆ. ನೀವು ಕೂಡ any time during the talk ನಿಮ್ಗೆ ಏನಾದ್ರು ಕ್ವಶನ್ ಕೇಳಬೇಕು ಅಂತಂದ್ರೆ ನನ್ನನ್ನು ಇಂಟ್ರಪ್ಟ್ ಮಾಡ್ಬೋದು, ಕ್ವಶನ್ ಕೇಳ್ಬೋದು. ಆ ಆ ಸಂದರ್ಭದಲ್ಲಿ ಅದನ್ನು ಆನ್ಸರ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಅಕಸ್ಮಾತ್ ಅದರ ಬಗ್ಗೆ ಮಾತಾಡೋದಿದ್ರೆ ಮುಂದೆ ಅದನ್ನು ಕೂಡ ಗಮನದಲ್ಲಿ ಇಟ್ಕೊಂಡು ತಿಳಿಸುವಂಥದ್ದು ಇರ್ತದೆ. ಈಗ ಮೊಟ್ಟ ಮೊದಲನೇದಾಗಿ ಹೃದಯಾಘಾತ ಅಂದ್ರೆ ಏನು? ಹೃದಯಾಘಾತ ಅಂದ್ರೆ ಹೃದಯದ ಸ್ನಾಯುವು ಹಾನಿಗೆ ಒಳಗಾಗುವಂತಹದ್ದು. ಹಾನಿಗೆ ಯಾಕೆ ಒಳಗಾಗ್ತದೆ? ಹೃದಯಕ್ಕೆ ನಿರಂತರವಾಗಿ ರಕ್ತ ಪರಿಚಲನೆ ಸಿಗಬೇಕು. ಈ ಹೃದಯಾಘಾತ ಆಗುವಂತಹ ಸಂದರ್ಭದಲ್ಲಿ ಹೃದಯದ ಮೇಲೆ ಹರಿ ಇರುವಂತಹ ಈ ಕರೋನರಿ ಆರ್ಟರಿ ಅಂತ ಏನು ಹೇಳ್ತೀವಿ, ಅದರಲ್ಲಿ ರಕ್ತ ಸಡನ್ ಆಗಿ ಹೆಪ್ಪುಗಟ್ಟುವಂತಹದ್ದು. ಅದಕ್ಕೆ ಮುಂಚೆನೆ ಬ್ಲಾಕ್ಗಳು ಅಥವಾ ಕೊಲೆಸ್ಟ್ರಾಲ್ ಡಿಪಾಸಿಟ್ ಆಗಿ ನಮಗೆ ಅರಿವಿಲ್ದೇನೆ ಬ್ಲಾಕ್ ಹೆಚ್ಚಾಗ್ತಾ ಬಂದು ಆ ಹಾರ್ಟ್ ಅಟ್ಯಾಕ್ ಆಗುವಂತಹ ದಿನ ಆ ಹೃದಯದ ರಕ್ತನಾಳದ ಒಳ ಪದರದಲ್ಲಿ ಇರುವಂತಹ ಈ ಜಿಡ್ಡುಗಟ್ಟಿದಂತಹ ಕೊಬ್ಬು ಏನಿರ್ತದೆ ಅದು ಬ್ಲಾಕ್ ಅಥವಾ ಬ್ಲಾಕ್ ಓಪನ್ ಆಗಿ ಸಡನ್ ಆಗಿ ಅದು ರಕ್ತ ಹೆಪ್ಪುಗಟ್ಟುವಂತದ್ದು ಇರ್ತದೆ. ರಕ್ತ ಹೆಪ್ಪುಗಟ್ಟದಾಗ ರಕ್ತನಾಳದಿಂದ ಕೆಳಗಡೆಗೆ ರಕ್ತ ಸ್ನಾಯುಗೆ ಹೋಗದೆ ಇರೋದ್ರಿಂದ ಆ ಸ್ನಾಯು ರಕ್ತ ಹೀನತೆಗೊಳಗಾಗುತ್ತೆ. ಅದು ಸಂದರ್ಭ ಕಳೆದಂತೆ, ಅಂದ್ರೆ ಕೆಲವು ನಿಮಿಷಗಳು ಅಥವಾ ಗಂಟೆ ಕಳೆದಂತೆ ಆ ಮಸಲ್ಲು ಅಥವಾ ಸ್ನಾಯು ನಿತ್ರಾಣವಾಗಿ ಅದು ಶಕ್ತಿಯನ್ನು ಕಳೆದುಕೊಂಡು ಅದು ಡ್ಯಾಮೇಜ್ ಆಗುತ್ತೆ. ಆ ಹೃದಯದ ಮಸಲ್ ಡ್ಯಾಮೇಜ್ ಆಗುವಂತದ್ದು ಅಥವಾ ಅದು ಡೆಡ್ ಡೆಡ್ ಆಗುವಂತದ್ದು, ಅದನ್ನೇ ನಾವು ಹಾರ್ಟ್ ಅಟ್ಯಾಕ್ ಅಂತ ಹೇಳ್ತೀವಿ, ಅಥವಾ ಮಯೋಕಾರ್ಡಿಯಲ್ ಇನ್ಫಾರ್ಕ್ಷನ್ ಅಂದ್ಬಿಟ್ಟು ಮೆಡಿಕಲ್ ಟರ್ಮಲ್ಲಿ ಶಾರ್ಟ್ ಆಗಿ ಎಂ ಐ ಅಂತ ಹೇಳುವಂಥದ್ದು. ಸೊ ಇದು ಪ್ರೈಮರಿ ಅಂಡರ್ಸ್ಟ್ಯಾಂಡಿಂಗ್ ನಮಗೆ ಇರಬೇಕಾದಂತದ್ದು. ಅಂದ್ರೆ ಬ್ಲಾಕು ಕರೋನರಿ ರಕ್ತನಾಳಗಳಲ್ಲಿ ಮುಂಚೆಯಿಂದ ಇರುವಂತ ಸೈಲೆಂಟ್ ಆಗಿರುವಂತಹ ಸಾಧ್ಯತೆಗಳಿರ್ತವೆ. ಬಂದಂತ ಸಂದರ್ಭದಲ್ಲಿ ವಾಂತಿ ಅಥವಾ ಬೆವರುವಂತದ್ದು, ಮತ್ತೆ ನಡೆದಾಡಿದ್ರೆ ಮಾಡಿದ್ರೆ ನೋವು ಹೆಚ್ಚಿಗೆ ಬರೋದು, ಸ್ವಲ್ಪ ಕೋಲ್ಡ್ ಸ್ವೆಟ್ ಅಂತ ಹೇಳ್ತೀವಿ, ಬೆವರಿದಾಗ ಮೈ ತಣ್ಣಗಿರುವಂತ ಈ ತರ ವಿಚಾರಗಳಿದ್ದಾಗ ಈ ಪೇನನ್ನು ನಾವು ಯಾವುದೇ ಸಂದರ್ಭ ಇದ್ರೂ ಕೂಡ ಅದನ್ನು ಸೀರಿಯಸ್ ಆಗಿ ಪರಿಗಣಿಸಬೇಕು. ಅದು ಹೃದಯಾಘಾತದ ನೋವು ಇರ್ಬೋದು ಅನ್ನೋದ್ರ ಬಗ್ಗೆ ನಾವು ಎಚ್ಚೆತ್ತುಕೊಂಡು ಇಮಿಡಿಯೇಟ್ ಆಗಿ ಒಂದು ಇ ಸಿ ಜಿಯನ್ನು ಮಾಡುವಂಥದ್ದು ತುಂಬಾ ಮುಖ್ಯ ಆಗುತ್ತೆ. ಅದು ನಾವು ಆಫೀಸಲ್ಲಿರ್ಬೋದು, ಮನೆಯಲ್ಲಿರ್ಬೋದು, ಮಧ್ಯರಾತ್ರಿ ಇರ್ಬೋದು, ನಾಳೆ ಮಗಳ ಮದುವೆ ಇರ್ಬೋದು. ಆದ್ರೆ ಈ ತರ ಸಿಂಪ್ಟಮ್ಸ್ ಇದ್ದಂತಹ ಸಂದರ್ಭಗಳಲ್ಲಿ ನೆಗ್ಲೆಕ್ಟ್ ಮಾಡ್ದೇನೆ ಇಮಿಡಿಯೇಟ್ ಆಗಿ ಹತ್ತಿರದ ಇ ಸಿ ಜಿ ಸೆಂಟರ್ಗೆ ಹೋಗಿ ಒಂದು ಇ ಸಿ ಜಿಯನ್ನು ಮಾಡಿ ಅದರ ಒಂದು ಲಕ್ಷಣ, ಅದರ ಒಂದು ಡಯಾಗ್ನೋಸಿಸ್ ಅನ್ನು ಮಾಡ್ಕೊಳ್ಳೋದು ಮುಖ್ಯ ಆಗ್ತದೆ. ಇ ಸಿ ಜಿ ಸುಮಾರು ಈ ತರ ಪೇನ್ ಇದ್ದಂತಹ ಸಂದರ್ಭದಲ್ಲಿ ಎಂಬತ್ತು ಪರ್ಸೆಂಟ್ ಕೇಸಸ್ ಅಲ್ಲಿ ಒಂದು ಇ ಸಿ ಜಿ ಮಾಡೋದ್ರಿಂದ ಅರ್ಧ ಗಂಟೆ ನೋವಿತ್ತು ಅಂತಂದ್ರೆ ಎಂಬತ್ತು ಪರ್ಸೆಂಟ್ ಕೇಸಲ್ಲಿ ಹಾರ್ಟ್ ಅಟ್ಯಾಕ್ ಡಯಾಗ್ನೋಸಿಸ್ ಅನ್ನ ಮಾಡಿಬಿಡ್ಬೋದು. ಇವತ್ತು ಇ ಸಿ ಜಿ ಎಲ್ಲಾ ಕಡೆ ಅವೈಲಬಿಲಿಟಿ ಇದೆ, ಡಯಾಗ್ನೋಸ್ಟಿಕ್ ಸೆಂಟರ್ಸ್ ಅಲ್ಲಿ, ಈವನ್ ವರ್ಕಿಂಗ್ ಪ್ಲೇಸ್ಗಳಲ್ಲೂ ಕೂಡ, ಫ್ಯಾಕ್ಟ್ರಿಗಳಲ್ಲಿ ಮತ್ತು ಸ್ಮಾಲ್ ಕ್ಲಿನಿಕಲ್ಲಿ ಎಲ್ಲ ಕಡೆ ಇದೆ. ಒಂದು ಇ ಸಿ ಜಿ ಮಾಡಿದಂಥ ಸಂದರ್ಭಗಳಲ್ಲಿ ಅದು ಪೇನ್ ಹಾರ್ಟ್ ಅಟ್ಯಾಕ್ ಇಂದ ಬರ್ತಾ ಇದೆಯಾ ಇಲ್ವಾ ಅನ್ನೋದನ್ನ, ಇದು ಅತಿ ಮುಖ್ಯವಾದಂಥ, because that is the one which triggers the activity. E C ಜಿನೇ ಮಾಡಿಲ್ಲ ಅಂದ್ರೆ ಇನ್ನು ಉಳಿದ ಟ್ರೀಟ್ಮೆಂಟ್ಗಳು ಎಲ್ಲ ಡಯಾಗ್ನೋಸಿಸ್ಗಳು ಎಲ್ಲ ಲೇಟ್ ಆಗ್ತಾ ಇರುತ್ತೆ, ಮತ್ತೆ ಎಲ್ಲ ಬರೀ ಕನ್ಫ್ಯೂಷನ್ ಅಲ್ಲೇ ಇರುವಂತದ್ದು. ಮತ್ತೆ ಕೆಲವರು ಕ್ವಶನ್ ಕೇಳ್ತಾರೆ, ಗಂಡಸರಲ್ಲಿ ಅಥವಾ ಹೆಂಗಸರಲ್ಲಿ ಹಾರ್ಟ್ ಅಟ್ಯಾಕ್ ಬಂದಾಗ ಏನಾದ್ರು ವ್ಯತ್ಯಾಸ ಇದೆಯಾ ನೋವಲ್ಲಿ ಅಂತ. ಹೆಂಗಸರಲ್ಲಿ ಗಂಡಸರಲ್ಲಿ ಬಂದಷ್ಟು ತೀವ್ರವಾಗಿ ಅಥವಾ ಡ್ರಾಮ್ಯಾಟಿಕ್ ಆಗಿ ನಾ ಈಗ ಮೇಲೆ ಹೇಳಿದಂತ ಎಲ್ಲಾ ಲಕ್ಷಣಗಳು ಹೆಂಗಸರಲ್ಲಿ ಬರದೇ ಇರ್ಬೋದು. ಅವರಲ್ಲಿ ಬರೀ ಬ್ಯಾಕ್ ಪೇನ್ ಬರುವಂತದ್ದು, ಅಥವಾ ಬರೀ ತೋಳ್ ನೋವು ಬರುವಂತದ್ದು, ಅಥವಾ ಬರೀ ಗಂಟಲು ನೋವು ಬರುವಂತದ್ದು, ಅಥವಾ ಪೇನು ಸಿವಿಯರ್ ಇಲ್ಲದೆ ಇರೋದು, ಅಥವಾ ಉರಿ ತರ ಬರುವಂತದ್ದು, ಈ ತರ ಎಲ್ಲ ಸಾಧ್ಯತೆಗಳು ಇರ್ತವೆ. ಸೊ ಸ್ವಲ್ಪ ಏಟಿಪಿಕಲ್ ಆಗಿ ಬರುವಂತದ್ದು ಇರ್ತದೆ, especially if one has got diabetes. Diabetes ಅಲ್ಲಿ ಇದ್ರ ಜೊತೆಗೆ ಒಂದು ಪಾಯಿಂಟ್ ನಾವು ತಿಳ್ಕೊಬೇಕಂದ್ರೆ ಪೇನು ಸಿವಿಯರ್ ಆಗಿ ಬರಲ್ಲ. ಮತ್ತೆ ಈ ರೀತಿ ಏಟಿಪಿಕಲ್ ಓನ್ಲಿ ಒನ್ ಫೀಚರ್ ಇರುವಂತದ್ದು, ಬರೀ ಬೆನ್ನು ನೋವು ಬರೋದು, ಬರೀ ತೋಳು ನೋವು ಬಂದಾಗ ಅವ್ರಿಗೆ ಸುಮಾರು ರೋಗಿಗಳಿಗೆ ಇದು ಹೃದಯದ ನೋವು ಅಂತ ಸಸ್ಪೆಕ್ಟ್ ಮಾಡಕ್ ಆಗಿರಲ್ಲ. ಸೊ ಆದ್ರೆ ಈ ವಿಚಾರ ಗೊತ್ತಿದ್ದಂತ ಸಂದರ್ಭಗಳಲ್ಲಿ ಎಡಗೈಯಲ್ಲಿ ನೋವು ಬರೋದು, ಎಡ ಚೆಸ್ಟ್ ಅಲ್ಲಿ ನೋವು ಬರೋದು, ಯಾವುದೇ ಒಂದು ಫೀಚರ್ ಇದ್ರೂ ಕೂಡ ಆ ಟೈಮಲ್ಲಿ ಇ ಸಿ ಜಿಯನ್ನು ಮಾಡಿದ್ರೆ, ಅಂದ್ರೆ ಸಡನ್ ಆಗಿ ಬರೋದು, ಸಡನ್ ಆಗಿ ಬಂದು ಅಥವಾ ಇಂಟರ್ಮಿಟೆಂಟ್ ಆಗಿ ಬರೋದು, more than ten minutes fifteen minutes ಇರುವಂತದ್ದು, ಬಂದಂತ ಸಂದರ್ಭಗಳಲ್ಲಿ ಸ್ವೆಟ್ಟಿಂಗ್ ಆಗೋದು, ವಾಂತಿ ವಾಂತಿ ಬರುವಂತದ್ದಿದ್ರೆ ನಾವಿನ್ನು ಡಿಲೇ ಮಾಡದೆ ಇಮಿಡಿಯೇಟ್ ಆಗಿ ಇ ಸಿ ಜಿ ಮಾಡುವಂಥದ್ದು ಮುಖ್ಯ ಆಗ್ತದೆ. ಇದೊಂದು ಪಾಯಿಂಟ್ ಇವತ್ತಿನ ಒಂದು ದಿನದಲ್ಲಿ ನಾನು ನಿಮ್ಮೆಲ್ಲರಿಗೂ ತಿಳಿಸೋಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಇದೊಂದು ಪಾಯಿಂಟ್ ಅನ್ನ ತಿಳ್ಕೊಂಡ್ರು ಕೂಡ ಸುಮಾರು ನಮ್ಮಲ್ಲಿ ಹಾರ್ಟ್ ಅಟ್ಯಾಕ್ ಅನ್ನ ಡಯಾಗ್ನೋಸ್ ಮಾಡೋದಕ್ಕೆ ಅನುಕೂಲ ಆಗ್ತಿದೆ. ದೊಡ್ಡ ಹಾರ್ಟ್ ಅಟ್ಯಾಕ್ ಬರೋದನ್ನ ತಡೆಗಟ್ಟೋದಕ್ಕಾಗುತ್ತೆ. ಹಾರ್ಟ್ ಅಟ್ಯಾಕ್ಗೆ ಸೂಕ್ತ ಚಿಕಿತ್ಸೆ ಸಮಯದಲ್ಲಿ ಸಿಗೋದಕ್ಕೆ ಅನುಕೂಲ ಆಗ್ತದೆ. ಇವು ಹಾರ್ಟ್ ಅಟ್ಯಾಕ್ ಆಗಿರುವಂತದನ್ನ ತೋರಿಸ್ತಾರೆ. ಅಕ್ಯೂಟ್ ಹಾರ್ಟ್ ಅಟ್ಯಾಕ್ ಅಂದ್ರೆ within thirty minutes heart attack ಅಲ್ಲಿ ಈ ರೀತಿ ಗೊತ್ತಾಗುತ್ತೆ. ವಿತಿನ್ ಟ್ವೆಂಟಿ ಮಿನಿಟ್ಸ್ ಇದ್ರೂ ಕೂಡ ಈ ತರ ಪಿಕ್ಚರ್ ಬರುತ್ತೆ. ಫ್ರೆಶ್ ಅಟ್ಯಾಕ್ ಇದು ಜಸ್ಟ್ ಆನ್ ಗೋಯಿಂಗ್. ಈ ತರ ಫೇಸ್ ಅಲ್ಲಿ ಡಾಕ್ಟರ್ ಹತ್ರ ಬಂತು ಅಂದ್ರೆ ಇಮಿಡಿಯೇಟ್ ಆಗಿ ಹಾರ್ಟ್ ಅಟ್ಯಾಕ್ ಪ್ರೋಸೆಸ್ ಅನ್ನ ತಡೆಗಟ್ಟುವಂತದ್ದು. ಗಣೇಶ್ ಲಾಡ್ ಅವರು ಹೇಳ್ತಾ ಇದ್ರು, ಸ್ಟ್ರೆಪ್ಟೋಕೈನೇಸ್ ಅಲ್ಲಿ ಎಲ್ಲ ಕ್ಲಿಯರ್ ಕ್ಲಿಯರ್ ಆಯ್ತು ಅಂತ. ಅವ್ರು ಈ ತರ ಫೇಸ್ ಅಲ್ಲಿ ಬಂದಿದ್ದು ಅರ್ಧ ಗಂಟೆಲ್ಲೇ ಬಂದ್ಬಿಡಿದ್ರು. ಎಲ್ಲ ಹೋಗ್ತಾ ಇದ್ರು, ಅಲ್ಲೇ ಪೇನ್ ಬಂತು, ಅಲ್ಲೇ ಹೋದ್ರು. ಇ ಸಿ ಮಾಡಿದಾಗ ಚೇಂಜಸ್ ಬಂತು. ಚೇಂಜಸ್ ಬಂದಾಗ ಇಮಿಡಿಯೇಟ್ ಆಗಿ ಸ್ಟ್ರೆಪ್ಟೋಕೈನೇಸ್ ಕೊಟ್ಟಾಗ ಕ್ಲಾಟ್ ಎಲ್ಲ ಕರಗಿ ಬರೀ ಪ್ಲಾಕ್ ಮಾತ್ರ ಸ್ಮಾಲ್ ಆಗಿ ಉಳಿದಿತ್ತು. ಅದರಿಂದ ಅವ್ರಿಗೆ ಸ್ಟೆಂಟ್ ಏನು ಬೇಕಾಗಲಿಲ್ಲ. ಅದರ ಅರ್ಥ ಅಂತ ಏನಂತಂದ್ರೆ ನಾವು ಎಷ್ಟು ಬೇಗ ಹೋಗ್ತೀವೋ ಅಷ್ಟು ಚಾನ್ಸಸ್. ಆಂಬುಲೆನ್ಸ್ ಪಾಸಿಬಿಲಿಟಿ ಇದ್ರೆ ಆಂಬುಲೆನ್ಸ್ ಕರೀರಿ, ಇಲ್ಲಾಂದ್ರೆ ಕ್ಲೋಸ್ ಯಾರು.
ಆಂಬ್ಯುಲೆನ್ಸ್ ಸಿಗ್ತಾ ಇದ್ರೆ ಆಂಬ್ಯುಲೆನ್ಸ್ ಅಲ್ಲಿ ಹೋಗುವಂಥದ್ದು ಒಳ್ಳೇದು. ಎಸ್ಪೆಷಲಿ ಗಿಡಿನೆಸ್, ಬ್ರೆತ್ಲೆಸ್ನೆಸ್ ಅಥವಾ ಸ್ಯಾಚುರೇಷನ್ ಕಮ್ಮಿ ಇರುವಂಥದ್ದು, ಯಾಕೆಂದ್ರೆ ಅವರು already moderate risk heart attack ಆಗಿರ್ತಾರೆ. ಆ ರೀತಿ ಇಲ್ದೇನೆ ಈವನ್ ಚೆಸ್ಟ್ ಪೇನ್ ಇದೆ ಬಟ್ ಹೈ ಪಾಸಿಬಿಲಿಟಿ ಅಂತಂದಾಗ ಬೇರೆಯವರ ಮುಖಾಂತರ ಆಸ್ಪತ್ರೆಯನ್ನ ರೀಚ್ ಮಾಡುವಂಥದ್ದು ತುಂಬಾ ಮುಖ್ಯ. ಸೊ ಆಮೇಲೆ ಒಂದು ಕಾನ್ಸೆಪ್ಟ್ ನಾವು ಅರ್ಥ ಮಾಡ್ಕೋಬೇಕು, ಹಾರ್ಟ್ ಅಟ್ಯಾಕ್ ಅಲ್ಲಿ ಗೋಲ್ಡನ್ ಅವರ್ ಅಂತ ಹೇಳ್ತೀವಿ. ಗೋಲ್ಡನ್ ಅವರ್ ಅಂದ್ರೆ first hour is the golden hour ಅಂತ. ಯಾತಕ್ಕೆ ಅಂತ ಈಗ ಆಲ್ರೆಡಿ ನಾನು ಹೇಳಿದ್ದೀನಿ. ಆದಷ್ಟು ಬೇಗ ನಾವು ಹೋದಷ್ಟು ನಾವು ಹಾರ್ಟ್ ಅಟ್ಯಾಕ್ ಅನ್ನ ತಡೆಗಟ್ಟುವಂಥದ್ದು, ಹಾರ್ಟ್ ಅಟ್ಯಾಕ್ ಇಂದ ಒಳ್ಳೆ ರಿಕವರಿಯನ್ನ ಪಡೆಯುವಂತ ಸಾಧ್ಯತೆಗಳಿದೆ. ಆಮೇಲೆ ಇನ್ನೂ ಒಂದು ಮುಖ್ಯವಾದಂತಹ ಪಾಯಿಂಟ್, ಮೊದಲನೇ ಒನ್ ಅವರ್ ಯಾಕೆ ಹೇಳ್ತೀವಿ ಅಂತಂದ್ರೆ, ಹಾರ್ಟ್ ಅಟ್ಯಾಕ್ ಅಲ್ಲಿ ಸುಮಾರು ಜನ ಆಸ್ಪತ್ರೆ ಸೇರೋಕ್ಕಿಂತ ಮುಂಚೆನೆ ದಾರಿನಲ್ಲಿ ಎಕ್ಸ್ಪೈರ್ ಆಗ್ಬಿಡ್ತಾರೆ, ವೆಹಿಕಲ್ ಅಲ್ಲಿ, ಕಾರಲ್ಲಿ, ಆಂಬ್ಯುಲೆನ್ಸ್ ಅಲ್ಲಿ. ಏನಕ್ಕೆ ಅಂದ್ರೆ ಅವ್ರದ್ದು ಹಾರ್ಟ್ ಅಟ್ಯಾಕ್ ಪ್ರೋಸೆಸ್ ಇನ್ನೂ ಸ್ಟಾರ್ಟ್ ಆಗಿರಲ್ಲ ಅಥವಾ ಈವನ್ ಸಿಗ್ನಿಫಿಕೆಂಟ್ ಆಗಿ ಡೆವಲಪ್ ಆಗಿರಲ್ಲ. ಆದ್ರೆ ಆಗ್ಲೇನೆ ಅವ್ರಿಗೆ ಹೃದಯ ಸ್ತಂಭನ ಆಗ್ಬಿಡುತ್ತೆ. ಹೃದಯ ಸ್ತಂಭನ ಅಂದ್ರೆ ಕಾರ್ಡಿಯಾಕ್ ಅರೆಸ್ಟ್. ಕಾರ್ಡಿಯಾಕ್ ಅರೆಸ್ಟ್ ಆಗುವಂತದ್ದು ಏನಕ್ಕೆ? ಇಲ್ಲ ಹೃದಯ ಬಡಿತ ತುಂಬಾ ಫಾಸ್ಟ್ ಆಗಿ ಹೊಡ್ಕೊಳ್ಳುವಂಥದ್ದು, ಅದಕ್ಕೆ ವೆಂಟ್ರಿಕ್ಯುಲರ್ ಫಿಬ್ರಿಲೇಷನ್ ಅಥವಾ ವೆಂಟ್ರಿಕ್ಯುಲರ್ ಫ್ಲಟರ್ ಅಂತ ಹೇಳ್ತೀವಿ. ಅಥವಾ ಹೃದಯ ಬಡಿತ ತುಂಬಾ ಸ್ಲೋ ಆಗ್ಬಿಡೋದು, ಕಾರ್ಡಿಯಾಕ್ ಏಸಿಸ್ಟೋಲ್ ಅಂತ ಹೇಳ್ತೀವಿ, ಬ್ರಾಡಿಕಾರ್ಡಿಯಾ, ಹಾರ್ಟ್ ರೇಟ್ ಮೂವತ್ತು, ನಲವತ್ತು, ಹತ್ತು, ಹನ್ನೆರಡು ಆ ಥರ. ಆಸ್ಪತ್ರೆ ರೀಚ್ ಆಗೋಕ್ಕಿಂತ ಮುಂಚೆ first one hour. Most of the sudden deaths in heart attack happen in the first one hour. ಅದಕ್ಕೋಸ್ಕರ ಆಸ್ಪತ್ರೆ ರೂಫ್ ಒಳಗಡೆ ಸೇರ್ಕೊಬಿಡಿ ಅಂತ. ಅಲ್ಲಿ ಸೇರ್ಕೊಂಡ್ರೆ ಏನಾಗುತ್ತೆ, ಆಸ್ಪತ್ರೆಯಲ್ಲಿ ಒಂದು ಮಾನಿಟರ್ ಇರ್ತದೆ, ಒಂದು ಕ್ಯಾಶುಯಾಲಿಟಿ ರೂಮ್ ಇರ್ತದೆ, ಒಂದು ಡಿಫಿಬ್ರಿಲೇಟರ್ ಇರ್ತದೆ. ಇಮಿಡಿಯೇಟ್ ಆಗಿ ಅಲ್ಲಿ ಹೋದ ತಕ್ಷಣ ಏನಾದ್ರು ಹೃದಯ ಸ್ತಂಭನ ಆಯ್ತು ಅಂದ್ರೆ ಡಾಕ್ಟರ್ ಐಡೆಂಟಿಫೈ ಮಾಡಿ ವಿತ್ ಇನ್ ನೋ ಟೈಮ್ ಒಂದು ಡಿಫಿಬ್ರಿಲೇಟರ್ ಶಾಕ್ ಕೊಟ್ಟು ಅವ್ರನ್ನ ರಿವರ್ಟ್ ಮಾಡ್ಬೋದು. So sudden deaths in heart attack, which is common in the first one hour, can be greatly prevented by reaching the hospital in time. ಇರುವಂತಹ ಸಂದರ್ಭದಲ್ಲಿ ಯಾವ ರೀತಿ ನಾರ್ಮಲ್ ಇ ಸಿ ಜಿನ ನೀವು ನೋಡಿದ್ರಿ, ಇದರಲ್ಲಿ ಯಾವ್ದು ಹಾರ್ಟ್ ಬೀಟ್, ಯಾವ್ದು ಅಬ್ನಾರ್ಮಲ್ ಏನೂ ಗೊತ್ತಾಗ್ತಾ ಇಲ್ಲ. ಈ ತರ ಪೇಷಂಟ್ ಇಮಿಡಿಯೇಟ್ ಆಗಿ ಜ್ಞಾನ ತಪ್ಪುವಂತದ್ದು, B P not recordable, patient unconscious, ಈ ರೀತಿ ಇರ್ತಾರೆ ಈ ಇ ಸಿ ಜಿ ಇದ್ದಂತ ಸಂದರ್ಭದಲ್ಲಿ. ಇದು ಆಸ್ಪತ್ರೆಯಲ್ಲಾದ್ರೆ ನಾವು ಸೇವ್ ಮಾಡ್ಬೋದು, ರೋಡಲ್ಲಾದ್ರೆ ಸೇವ್ ಮಾಡೋಕ್ಕಾಗಲ್ಲ. ಆಮೇಲೆ ಬಗ್ಗೆ ನಮ್ಗೆ ಗೈಡೆನ್ಸ್ ಸಿಗಬೇಕು ಅಂದ್ಬಿಟ್ಟು ಈ ಪುನೀತ್ ರಾಜ್ಕುಮಾರ್ ಹೃದಯ ಜ್ಯೋತಿ ಪ್ರೋಗ್ರಾಮ್ ಅಂತ ಮಾಡಿದ್ದಾರೆ. ಅದೇ ಮಾಡೆಲ್ ಅನ್ನು ನಾವು ಸಿಟಿನಲ್ಲಿ ಪ್ರೈವೇಟ್ ಹಾಸ್ಪಿಟಲ್ಸ್ ಕೂಡ ಉಪಯೋಗಿಸ್ತಾ ಇರುವಂತದ್ದು. ಏನದ್ರಲ್ಲಿ ಅಂತಂದ್ರೆ ಎಲ್ಲೇ ಒಂದು ಎಸ್ ಡಿ ಕೋಟೆ ಅಂತ ಇರ್ಬೋದು, ನಂಜನಗೂಡು ಇರ್ಬೋದು, ಎದೆ ನೋವಂತ ಸಂದರ್ಭಗಳಲ್ಲಿ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಹೋದ್ರೆ ಅವ್ರು ಇಮಿಡಿಯೇಟ್ ಆಗಿ ಇ ಸಿ ಜಿ ಮಾಡಿ, ಆ ಇ ಸಿನ ಆನ್ಲೈನ್ ಅಲ್ಲಿ ಡಯಾಗ್ನೋಸ್ ಮಾಡಿ ಜಯದೇವ ಹಾಸ್ಪಿಟಲ್ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಆ ಒಂದು ಕ್ಲಾಟ್ ಬರ್ಸ್ಟಿಂಗ್ ಮೆಡಿಸಿನ್ ಇಮಿಡಿಯೇಟ್ ಆಗಿ ಅಲ್ಲೇನೆ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಅಲ್ಲೇ ಕೊಡ್ಬೋದಾ ಅಥವಾ ಆಂಬ್ಯುಲೆನ್ಸ್ ಅಲ್ಲೇ ಕೊಡ್ಬೋದಾ ಅನ್ನೋ ನಿರ್ಧಾರ ಮಾಡಿ ಅದನ್ನ ಕೊಡ್ತಾ ಇದ್ದಾರೆ. ಮತ್ತೆ ಯಾರಿಗೆ ರೆಸ್ಪಾಂಡ್ ಆಗಿಲ್ಲ, ಒಂದು ಅರ್ಧ ಗಂಟೆ ಒನ್ ಅವರ್ ನೋಡಿ ಆಮೇಲೆ ಆಂಬ್ಯುಲೆನ್ಸ್ ಅಲ್ಲಿ, I C ambulance ಅಲ್ಲಿ ಜಯದೇವ ಟೆನೆಕ್ಟಪ್ಲೇಸ್ ಅಂದ್ರೆ ಅದು ಒಂದು ಥ್ರಾಂಬಲೈಸಿಸ್ ಇಂಜೆಕ್ಷನ್. ಅದು ಒಂದು ಇಂಜೆಕ್ಷನ್ ಇಪ್ಪತ್ತು ಸಾವಿರ ಆಗುತ್ತೆ. ಬೇರೆ ಸ್ಟ್ರೆಪ್ಟೋಕೈನೇಸ್, ಯೂರೋಕೈನೇಸ್ ಎಲ್ಲ ಮೂರು ಸಾವಿರ, ಐದು ಸಾವಿರ ಆ ಥರ ಇದ್ರೆ, ಆ ಟೆನೆಕ್ಟಪ್ಲೇಸ್ ಅಡ್ವಾಂಟೇಜ್ ಏನಂದ್ರೆ ಅದು ಬರೀ ಒಂದ್ ನಿಮಿಷಕ್ಕೆ ಕೊಟ್ಬಿಡ್ಬೋದು. I V line count just one ನಿಮಿಷ. ಬೇರೆದೆಲ್ಲ ಒನ್ ಅವರ್ ಕೊಡ್ಬೇಕು. ಒನ್ ಅವರ್ ಅಂದ್ರೆ ಮಾನಿಟರಿಂಗು, ಫ್ಯೂಲಿಂಗ್ ಎಲ್ಲ. ಇದು just one minute. One minute ಕೊಟ್ಬಿಟ್ಟು ಒನ್ ಒನ್ ಅವರ್ ನೋಡಿದ್ರೆ ಅದು ಆ ಕ್ಲಾಟ್ ಬರ್ಸ್ಟ್ ಆಗಿ ಕ್ಲಿಯರ್ ಆಗ್ಬಿಡುತ್ತೆ. ಇ ಸಿ ಜಿಸ್ ಏನು ನಾವು ತೋರಿಸಿದೆ ಅದೆಲ್ಲ ಸೆಟ್ಲ್ ಆಗ್ಬಿಡುತ್ತೆ ಇಮಿಡಿಯೇಟ್ ಆಗಿ. ಆಗಿಲ್ಲ ಅಂತಂದ್ರೆ ಆಮೇಲೆ ಶಿಫ್ಟ್ ಮಾಡ್ಬೋದು. ಇದೇನಕ್ಕೆ ಇಂಪಾರ್ಟೆಂಟ್ ಅಂದ್ರೆ ಹಾರ್ಟ್ ಅಟ್ಯಾಕ್ ಇರೋದೇ ಎರಡು ರೀತಿಯಾದಂಥ ಇಂಪಾರ್ಟೆಂಟ್ ಇದೆ. ಒಂದು ಕ್ಲಾಸ್ ಕ್ಲಾಟ್ ಬರ್ಸ್ಟಿಂಗ್, ಅಂದ್ರೆ ಈ ಸ್ಟ್ರೆಪ್ಟೋಕೈನೇಸ್, ಯೂರೋಕೈನೇಸ್ ಅಥವಾ ಟೆನೆಕ್ಟಪ್ಲೇಸ್ ಅಂದ್ಬಿಟ್ಟು ಇಂಜೆಕ್ಷನ್ ಕೊಟ್ಟು ಕ್ಲಾಟ್ ಅನ್ನ ಕರಗಿಸಿ ರಕ್ತ ಹೋಗೋದಕ್ಕೆ ವ್ಯವಸ್ಥೆ ಮಾಡುವಂಥದ್ದು ಮೊದಲನೇದು. ಎರಡನೇದು ಇಮಿಡಿಯೇಟ್ ಆಗಿ ಆಂಜಿಯೋಗ್ರಾಮ್ ಮಾಡಿ, ಆಂಜಿಯೋ ವೈರನ್ನು ಹಾಕಿ ಆ ಜಾಗವನ್ನು ಮಾಡಿ, ಮತ್ತೆ ಬಲೂನ್ ಹಾಕಿ ಓಪನ್ ಮಾಡಿ, ಸ್ಟೆಂಟ್ ಹಾಕಿ ಪೂರಾ ಆ ಫ್ಲೋವನ್ನು ಎಸ್ಟಾಬ್ಲಿಷ್ ಮಾಡುವಂಥದ್ದು. ಅದಕ್ಕೆ ಪ್ರೈಮರಿ ಆಂಜಿಯೋಪ್ಲಾಸ್ಟಿ ಅಂತ. ಇವೆರಡೇ ಟ್ರೀಟ್ಮೆಂಟ್ ಇರುವಂಥದ್ದು. ಪ್ರೈಮರಿ ಆಂಜಿಯೋಪ್ಲಾಸ್ಟಿ ಅಥವಾ ಆಂಜಿಯೋಗ್ರಾಮ್ ಎಲ್ಲ ಸೆಂಟ್ರಲ್ಲೂ ಆಗಲ್ಲ. ಅದಕ್ಕೆ ಕ್ಯಾಥ್ಲ್ಯಾಬ್ ಬೇಕು, ಹಾಸ್ಪಿಟಲ್ಸ್ ಹೋಗ್ಬೇಕು. ಈ ಥ್ರಾಂಬಲೈಸಿಸ್ ನಾವು ಆಂಬ್ಯುಲೆನ್ಸ್ ಅಲ್ಲೂ ಮಾಡ್ಬೋದು, ಸ್ಮಾಲ್ ಕ್ಲಿನಿಕ್ ಅಲ್ಲೂ ಮಾಡ್ಬೋದು, ಸ್ಮಾಲ್ ಹಾಸ್ಪಿಟಲ್ ಅಲ್ಲೂ ಕೂಡ ಮಾಡ್ಬೋದು. ಸೊ ನಮ್ಗೆ ಯಾವುದು ಅಂದ್ರೆ ಅರ್ಧ ಗಂಟೆಗಿಂತ ಹೆಚ್ಚಿಗೆ ನಾವು ಟ್ರಾನ್ಸ್ಪೋರ್ಟ್ ಮಾಡಬೇಕು ಪೇಷಂಟ್ ಅನ್ನ ಒಳ್ಳೆ ಸೆಂಟರ್ ಸಿಗೋದಕ್ಕೆ ಅಂತ ಇದ್ರೆ, ಅವಾಗ ನಮ್ಗೆ ಇಮಿಡಿಯೇಟ್ ಸೆಂಟರ್ ಅಲ್ಲೇ ಥ್ರಾಂಬಲೈಸಿಸ್ ಮಾಡುವಂಥದ್ದು ಒಳ್ಳೆಯದು. ಯಾಕೆಂದ್ರೆ ಕ್ಲಾಟ್ ಬರ್ಸ್ಟ್ ಮಾಡ್ತು ಅಂತಂದ್ರೆ, ಬ್ಲಡ್ ರಿಸ್ಟೋರ್ ಆಯ್ತು ಅಂದ್ರೆ ಮಸಲ್ ಸೇವ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಸಪೋಸ್ ನಾವು ವಿತ್ ಇನ್ ಒನ್ ಅವರ್ ನಾವು ಮೇಜರ್ ಸೆಂಟರ್ಗೆ ರೀಚ್ ಆಗ್ತೀವಿ ಅಂತಂದ್ರೆ, ಅವಾಗ ನಾವು ಡೈರೆಕ್ಟ್ ಆಂಜಿಯೋಗ್ರಾಮ್ ಮತ್ತು ಆಂಜಿಯೋಪ್ಲಾಸ್ಟಿಯನ್ನು ಪ್ರಿಫರ್ ಮಾಡೋದು ಒಳ್ಳೆಯದು. ಯಾಕೆಂದ್ರೆ ಆಂಜಿಯೋಗ್ರಾಮ್ ಆಂಜಿಯೋಪ್ಲಾಸ್ಟಿನಲ್ಲಿ ಏನು ಮುಖ್ಯವಾಗಿ ನಾವು ತಿಳ್ಕೊಳ್ಬೇಕು ಅಂದ್ರೆ, ನಮ್ಗೆ ಅಲ್ಲಿ ವಿಷ ಕಣ್ಣಿಗೆ ಕಾಣಿಸ್ತದೆ, ಕ್ಲಾಟ್ ಇದೆಯಾ, ಬ್ಲಾಕ್ ಇದೆಯಾ, ಎಷ್ಟು ಓಪನ್ ಆಯ್ತು, ಫುಲ್ ರಿಸ್ಟೋರ್ ಆಯ್ತಾ ಬ್ಲಡ್ ಅಂತ. ಇದರಲ್ಲಿ ಕ್ಲಾಟ್ ಬರ್ಸ್ಟಿಂಗ್ ಮಾಡಿದಾಗ ನಾವು ಪೇಷಂಟ್ ಸಿಂಪ್ಟಮ್ಸ್ನ ಅಸೆಸ್ ಮಾಡಬೇಕು, ಇ ಸಿ ಜಿನ ಅಸೆಸ್ ಮಾಡಬೇಕು, ಎಕೋನ ಅಸೆಸ್ ಮಾಡಬೇಕು. ಇಂಡೈರೆಕ್ಟ್ ಆಗಿ ನಾವು ಅದು ಕ್ಲಾಟ್ ಬರ್ಸ್ಟ್ ಆಗಿ ಫ್ಲೋ ರಿಸ್ಟೋರ್ ಆಗಿದೆಯಾ ಅಂತ ತಿಳ್ಕೊಳ್ಳುವಂಥದ್ದು ಇರ್ತದೆ. ಆಮೇಲೆ angioplasty results nearly ninety five percent, ninety eight percent ಇರ್ತದೆ. ಆದರೆ ಈ ಸ್ಟ್ರೆಪ್ಟೋಕೈನೇಸ್, ಯೂರೋಕೈನೇಸ್ ಕ್ಲಾಟ್ ಬರ್ಸ್ಟಿಂಗ್ ಏನಿರ್ತದೆ ಅದು anywhere start from eighty sixty to eighty percent. And ಈ tenecteplase high end medicines ಉಪಯೋಗಿಸಿದ್ರೆ that within first two three hours ಅಲ್ಲಿ it can go up to ninety eight percent there also, but it is costly. So depending on where we are there and when the chest pain is happening, what is the available resources, we have to make the best effort to choose the best treatment in that point of time so that the muscle is saved adequately.
ಬಗ್ಗೆ ಹೆಚ್ಚಾಗಿ ಯಾವ ರೀತಿ ಮನುಷ್ಯ ತನ್ನ ಹೃದಯನ ಕಾಪಾಡ್ಕೋಬೇಕಂತ ಹೇಳಿದ್ದಾರೆ. ಈ ನಮ್ಮ ಕ್ಲಬ್ನಲ್ಲಿ ಬರ್ತಡೇಯನ್ನು ಆಚರಿಸ್ಕೊಳ್ತಾ ಇರುವಂತಹ ಹತ್ತು ಆರು ಎರಡ್ ಸಾವಿರದ ಇಪ್ಪತ್ತೈದು ಆಶಾ ರಾಮರಾಜ್ ಅವರು ಕ್ಲಬ್ಬಿನ ಪರವಾಗಿ ಹುಟ್ಟುಹಬ್ಬದ ಶುಭಾಶಯಗಳು. ಅದೇ ರೀತಿ ಅವರಿಗೂ ಕೂಡ ಹುಟ್ಟುಹಬ್ಬದ ಶುಭಾಶಯಗಳು. ಆನಿವರ್ಸರಿನ ಆಚರಿಸ್ಕೊಳ್ತಾ ಇದ್ದಾರೆ ಏಳು ಆರು ಎರಡ್ ಸಾವಿರದ ಇಪ್ಪತ್ತೈದು. ನವ್ಯಶ್ರೀ ಗೌಡ ಅಂಡ್ ಸುನಂದ, ನರಸೇಗೌಡ ಅಂಡ್ ಸುನಂದ ಅವರು ಹುಟ್ಟುಹಬ್ಬವನ್ನು ಆಚರಿ ಆನಿವರ್ಸರಿನ ಆಚರಿಸ್ಕೊಳ್ತಾ ಇದ್ದಾರೆ. ಅವರಿಗೆ ಮದುವೆ ವಾರ್ಷಿಕೋತ್ಸವದ ಶುಭಾಶಯಗಳು. ಶ್ರೀನಿವಾಸ್ ಎಸ್ ಎಚ್ ಅಂಡ್ ಶೀಲಾ ಶ್ರೀನಿವಾಸ್ ಅವರು ವಾರ್ಷಿಕೋತ್ಸವವನ್ನು ಆಚರಿಸ್ಕೊಳ್ತಾ ಇದ್ದಾರೆ. ಕ್ಲಬ್ಬಿನಿಂದ ಅವರು ಕೂಡ ಮದುವೆ ವಾರ್ಷಿಕೋತ್ಸವದ ಶುಭಾಶಯಗಳು. ತಮ್ಮಣ್ಣ ಅಂಡ್ ನಾಗರತ್ನ ಅವರು ಕೂಡ ಮದುವೆ ವಾರ್ಷಿಕೋತ್ಸವವನ್ನು ಆಚರಿಸ್ಕೊಳ್ತಾ ಇದ್ದಾರೆ. ಅವ್ರಿಗೂ ಕ್ಲಬ್ಬಿನ ಪರವಾಗಿ ಮದುವೆ ವಾರ್ಷಿಕೋತ್ಸವದ ಶುಭಾಶಯಗಳು. Doctor Rajanna Vaidi and doctor Chandrakala ಅವರು ಕೂಡ ಮದುವೆ ವಾರ್ಷಿಕೋತ್ಸವವನ್ನು ಆಚರಿಸ್ಕೊಳ್ತಾ ಇದ್ದಾರೆ. ಅವರಿಗೂ ಕೂಡ ಕ್ಲಬ್ಬಿನ ಪರವಾಗಿ ಮದುವೆ ವಾರ್ಷಿಕೋತ್ಸವದ ಶುಭಾಶಯಗಳು. ಕಾರ್ಯಕ್ರಮದ ಕೊನೆಯ ಘಟ್ಟ, ನಮ್ಮ ಕರೆಗೆ ಹೋಗೊಟ್ಟು ಮುಖ್ಯ ಅತಿಥಿಗಳಾಗಿ ಹೃದಯ ಬಗ್ಗೆ ಒಂದೂವರೆ ಗಂಟೆ ಹೆಚ್ಚು ಹೃದಯದ ಬಗ್ಗೆ ತಿಳಿಸಿಕೊಟ್ಟಂತ ಡಾಕ್ಟರ್ ಭಾಸ್ಕರ್ ಕೆ ಎನ್ ಅವ್ರಿಗೆ ಮತ್ತೆ ಅವರ ಪತ್ನಿಗೂ ಕೂಡ ನಮ್ಮ ಕ್ಲಬ್ಬಿನ ಪರವಾಗಿ ವಂದನೆಗಳು. ಅದೇ ರೀತಿ ನಮ್ಮ ವಲಯ ಸೇನಾನಿಯರಾದಂಥ ರೊಟೇರಿಯನ್ ಗಣೇಶ್ ಲಾಡ್ ಅವ್ರಿಗೂ ಕೂಡ ಕ್ಲಬ್ಬಿನ ಪರವಾಗಿ ವಂದನೆಗಳು. ಈ ಕಾರ್ಯಕ್ರಮದ.
ಈ ದಿನ ನಡೆದಂಥ ಕಾರ್ಯಕ್ರಮದಲ್ಲಿ ನಾವು ಮುಖ್ಯವಾಗಿ ಚರ್ಚಿಸಿದಂಥ ವಿಚಾರ ಏನಂತಂದರೆ, ಹೃದಯಕ್ಕೆ ಸಂಬಂಧಪಟ್ಟಂತಹ ಹೃದ್ರೋಗಕ್ಕೆ ಕಾರಣವಾಗಿರುವಂತಹ ಎಲ್ಲ ಈ ಅಪಾಯಕಾರಕವಾದಂತಹ ಮಧುಮೇಹ, ಬಿ ಪಿ, ಕೊಲೆಸ್ಟ್ರಾಲ್ ಇವುಗಳನ್ನೆಲ್ಲ ಹೇಗೆ ನಾವು ನಿಯಂತ್ರಣದಲ್ಲಿ ಇಟ್ಕೊಳ್ಬೇಕು ಅನ್ನುವಂಥ ನಮ್ಮ ಕರೆಕ್ಟಾಗಿ ತಿಳ್ಕೊಂಡಿದ್ದೀವಿ. ಎರಡನೇದಾಗಿ ಗೋಲ್ಡನ್ ಅವರ್, ಮೊದಲನೇ ಒಂದು ಗಂಟೆ ಏನಿದೆ ಹಾರ್ಟ್ ಅಟ್ಯಾಕ್ ಬಂದಂಥ ಸಂದರ್ಭಗಳಲ್ಲಿ ಅದರ ಮಹತ್ವವೇನು, ಅದನ್ನು ನಾವು ಏಕೆ ಎದೆ ನೋವು ಬಂದಂಥ ಸಂದರ್ಭಗಳಲ್ಲಿ ಏಕೆ ನಾವು ಆಸ್ಪತ್ರೆಗೆ ಮೊದಲನೇ ಒಂದು ಗಂಟೆ ಒಳಗಡೆನೆ ಹೋಗಬೇಕು, ಹಾಗೂ ಹೃದಯದ ಮಸಲ್ ಅಥವಾ ಸ್ನಾಯುವಿನಲ್ಲಿ ಡ್ಯಾಮೇಜ್ ಆಗುವಂಥದ್ದನ್ನು ತಡೆಗಟ್ಟೋದಕ್ಕೆ ತುರ್ತು ಚಿಕಿತ್ಸೆಯ ಅಗತ್ಯತೆ ಏನಿದೆ, ಯಾವ ಯಾವ ವಿಧಾನಗಳಲ್ಲಿ ನಾವು ಅದನ್ನು ಟ್ರೀಟ್ಮೆಂಟ್ ಮಾಡ್ಬೋದು, ಕ್ಲಾಟ್ ಬಸ್ಟಿಂಗ್ ಮೆಡಿಸಿನ್ ಇರ್ಬೋದು ಅಥವಾ ಪ್ರೈಮರಿ ಆ್ಯಂಜಿಯೋಪ್ಲಾಸ್ಟಿ ಇರ್ಬೋದು, ಇವುಗಳನ್ನು ಯಾವ ರೀತಿ ನಾವು ಅಳವಡಿಸ್ಕೊಳ್ಬೇಕು ಹಾರ್ಟ್ ಅಟ್ಯಾಕ್ ಬಂದಂಥ ಸಂದರ್ಭಗಳಲ್ಲಿ, ಹಾಗೂ ಮತ್ತೆ ಈ ಹೃದ್ರೋಗ ಮರುಕಳಿಸದಂತೆ ತಿಳಿ ತಡೆಗಟ್ಟುವುದಕ್ಕೆ ಯಾವ ಯಾವ ಕಾರ್ಯಕ್ರಮಗಳನ್ನು ನಾವು ತಗೋಬೇಕು, ಇವುಗಳೆಲ್ಲ ಬಗ್ಗೆ ನಾವು ವಿಶದವಾಗಿ ಈಗ ಚರ್ಚೆಯನ್ನು ಮಾಡಿದ್ದೇವೆ. ಸೊ ಇದು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಸಭಿಕರಿಗೆ ತುಂಬ ಉತ್ತಮವಾದಂತಹ ಮಾಹಿತಿಯನ್ನು ಕೊಟ್ಟಿದೆ ಅನ್ನುವಂತೆ ನಾನು ನನ್ನ ಅಭಿಪ್ರಾಯ ಇದೆ. ಅದನ್ನು ಕೂಡ ಅವರು ಇನ್ನು ಮುಂದೆ ಕೂಡ ಬೇರೆ ತಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್ಗಳಿಗೆ ಅದನ್ನು ತಲುಪಿಸೋದ್ರಲ್ಲಿ ಅವರು ಯಶಸ್ವಿ ಆಗ್ತಾರೆ ಅಂತ ನಾನು ಭಾವಿಸ್ತೀನಿ. ಹೌದು, ಈ ಗ್ರಾಮೀಣ ಪ್ರದೇಶಗಳಲ್ಲೂ ಕೂಡ ಸಿಟಿ ಅವ್ರ ರೀತಿಯಲ್ಲೇ ಈಗ ಅವರಲ್ಲೂ ಕೂಡ ಒಂದು ರೀತಿ ವ್ಯಾಯಾಮದ ಕೊರತೆ ಇದೆ. ಅವರಲ್ಲೂ ಕೂಡ ಈಗ ಹೆಚ್ಚಿಗೆ ವಾಹನಗಳನ್ನು ಅತಿಯಾಗಿ ಉಪಯೋಗಿಸುವಂಥದ್ದು ಬಂದಿದೆ. ಈ ಆಹಾರ ಪದ್ಧತಿಗಳಲ್ಲಿ ಅವರಲ್ಲೂ ಕೂಡ ವ್ಯತ್ಯಾಸ ಆಗಿದೆ. ಜೊತೆಗೆ ಸ್ಮೋಕಿಂಗ್, ಧೂಮಪಾನವೂ ಕೂಡ ಅವರಲ್ಲಿ ಹೆಚ್ಚಾಗಿದೆ. ಇದರ ಜೊತೆಗೆ ಹೃದ್ರೋಗದ ಬಗ್ಗೆ ಅವರ ಜ್ಞಾನದ ಸ್ವಲ್ಪ ಅರಿವು ಕೂಡ ಕಮ್ಮಿ ಇದೆ ಅಂತ ಹೇಳ್ಬೋದು. ಜೊತೆಗೆ ಅವರು ಶ್ರಮಿಸಬೇಕಾದಂಥ ಕ್ರಮಿಸಬೇಕಾದಂತಹ ಒಂದು ದೂರ ಏನಿರ್ತದೆ ಒಂದು ಆಸ್ಪತ್ರೆ ಸೇರೋದಕ್ಕೆ, ಅದು ಕೂಡ ಹೆಚ್ಚಿಗೆ ಇರ್ತದೆ. ಆಮೇಲೆ ಹೃದ್ರೋಗದ ಸೌಲಭ್ಯಗಳು ಗ್ರಾಮೀಣ ಪ್ರದೇಶಗಳಲ್ಲಿ ಕಮ್ಮಿ ಇರುವಂಥದ್ದು ಕೂಡ ಒಂದು ಈ ಚಿಕಿತ್ಸೆ ನಿಧಾನ ಆಗೋದಕ್ಕೆ ಕಾರಣ ಅಂತ ಹೇಳ್ಬೋದು. ಹಾಗೂ ಇವರ ಒಂದು ಆಹಾರ ಪದ್ಧತಿಗಳು, ದಿನ ಚಟುವಟಿಕೆಗಳು ಈ ಹೃದ್ರೋಗ ಹೆಚ್ಚಿಗೆ ಆಗೋದಕ್ಕೆ ಕಾರಣ ಅಂತ ಹೇಳ್ಬೋದು. ಈ ರೀತಿಯಾದಂತಹ ಗುಮ್ಮಟಗಳಿರ್ಬೋದು ಅಥವಾ ಸಂವಾದಗಳಿರ್ಬೋದು ಅಥವಾ ಬೇರೆ ರೀತಿಯಾದಂಥ ತಿಳುವಳಿಕೆ ಕಾರ್ಯಕ್ರಮಗಳನ್ನು ಆಗಾಗ್ಗೆ ಇವರು ಹಮ್ಮಿಕೊಂಡಂಥ ಸಂದರ್ಭಗಳಲ್ಲಿ ಇದು ಹೆಚ್ಚಿನ ಜನರಿಗೆ ತಲುಪುತ್ತೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ.